ಡೊಂಗರಕೇರಿ ವೆಂಕಟರಮಣ ದೇವಸ್ಥಾನದಲ್ಲಿ ಜನವರಿ ಹತ್ತರಂದು ಏಳನೇ ವರ್ಷದ ಏಕಾದಶಿಯನ್ನ ಅದ್ದೂರಿಯಿಂದ ಆಚರಿಸಲಾಗುವುದು ಎಂದು ದೇವಳದ ಮ್ಯಾನೇಜಿಂಗ್ ಟ್ರಸ್ಟಿ ಪ್ರವೀಣ್ ನಾಗ್ವೇಕರ್ ಬೋಳಾರ್ ಮಾಹಿತಿ ನೀಡಿದ್ದಾರೆ. ಇಲ್ಲಿ ನಡೆಯುವ ಏಕಾದಶಿ ಕಾರ್ಯಕ್ರಮ ದೇವರ ಅಪ್ಪಣೆಯಂತೆ ನಡೀತಾ ಇದ್ದು, ಪ್ರತಿ ಬಾರಿಯಂತೆ ಈ ಬಾರಿಯೂ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಅಂದು ಲೋಕ ಕಲ್ಯಾಣಕ್ಕಾಗಿ ನಾಮತ್ರಯ ಮಹಾಮಂತ್ರ ಜಪಯಜ್ಞ, ಪುಷ್ಪಯಾಗ ಮತ್ತು ಅಷ್ಟವಧಾನ ಸೇವೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅಂದು ಸಾಯಂಕಾಲ ನಾಲ್ಕು ಗಂಟೆಗೆ ಡೊಂಗರಕೇರಿ ಕಟ್ಟೆಯಿಂದ ಪುಷ್ಪಯಾಗದ ಹೂವಿನ ವಿಶೇಷ ಮೆರವಣಿಗೆ ನಡೆಯಲಿದೆ ಎಂದರು. ಇದೇ ವೇಳೆ ಕಾರ್ಯಕ್ರಮದ ಉಸ್ತುವಾರಿ ಗಣೇಶ್ ನಾಗ್ವೇಕರ್ ಬೋಳಾರ್ ಮಾತನಾಡಿ, ಅಂದು ಬೆಳಗ್ಗೆ ಏಳರಿಂದ ಎಂಟರವರೆಗೆ ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಾರಾಯಣ, ಮಧ್ಯಾಹ್ನ ಹನ್ನೆರಡಕ್ಕೆ ಮಹಾಪೂಜೆ, ಒಂದರಿಂದ ಮೂರರವರೆಗೆ ಭಜನಾ ಕಾರ್ಯಕ್ರಮ, ರಾತ್ರಿ ಒಂಬತ್ತಕ್ಕೆ ದೀಪಾರಾಧನೆ, ಮಹಾಪೂಜೆಯ ಬಳಿಕ ಹತ್ತು ಗಂಟೆಗೆ ಪ್ರಸಾದ ವಿತರಣೆ ನಡೆಯಲಿದೆ ಎಂದು ಹೇಳಿದ್ದಾರೆ. ಇನ್ನು ಈ ವೇದಿಕೆಯಲ್ಲಿ ವಿನಾಯಕ ಶೇಟ್, ಸಾಯಿದತ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು.
ಶುಕ್ರವಾರ ಪ್ರಾತಃ ಕಾಲ ಐದೂವರೆ ಗಂಟೆಗೆ ಸುಪ್ರಭಾತ ಸೇವೆ, ಅಂದರೆ ಈ ಮಹಿಳೆಯರು ಸುಪ್ರಭಾತವನ್ನು ಲೈವ್ ಮುಖಾಂತರ, ಅಂದರೆ ಮಾ ಅವರು ಈ ದೇವರ ನಡೆಯಲ್ಲಿ ಎದುರಿಗೆ ನಮ್ಮ ನಡುವಲ್ಲಿ ದೇವರ ನಡೆಯಲ್ಲಿ ಕೂತ್ಕೊಂಡು ಆ ದೇವರ ಸ ಸುಪ್ರಭಾತವನ್ನು ನಡೆಸಿ ಆ ಕವಾಟವನ್ನು ಉದ್ಘಾಟಿಸಲಿದ್ದೇವೆ. ಹಾಗೆಯೇ ಆರು ಗಂಟೆಗೆ ಸಾಮೂಹಿಕ ಪ್ರಾರ್ಥನೆ ಹಾಗೂ ಅಷ್ಟಾಕ್ಷರಿ ಮಂತ್ರ ಜಪ, ಈ ಪುರುಷರಿಂದ ಅಷ್ಟಾಕ್ಷರಿ ಮಂತ್ರ ಜಪ ಹಾಗೂ ಏಳರಿಂದ ಎಂಟು ಅಷ್ಟಾಕ್ಷರಿ ಜಪ ಹೇಳಿದರೆ ಓಂ ನಮೋ ನಾರಾಯಣಾಯ, ಇದನ್ನು ಕೇವಲ ಪುರುಷರು ಮಾತ್ರ ಮಾಡ ಹೇಳಬೇಕೆಂದು ನಮ್ಮ ಗುರಿಯರು ಗುರು ಹಿರಿಯರು ಹೇಳಿದ್ದಾರೆ. ಹಾಗೆಯೇ ಬೆಳಗ್ಗೆ ಎಂಟರಿಂದ ಹತ್ತರವರೆಗೆ ಮಹಿಳೆಯರಿಂದ ಹಾಗೂ ಪುರುಷರಿಂದ ವಿಷ್ಣು ಸಹಸ್ರನಾಮ ಪಠಣೆ ಹಾಗೂ ಹತ್ತರಿಂದ ಹನ್ನೆರಡು ಈ ಸಲ ನಾವೊಂದು ಒಂದು ವಿಶೇಷವಾಗಿ ನಮ್ಮ ವಿದ್ವಾನ್ ಡಾಕ್ಟರ್ ಸತ್ಯಕೃಷ್ಣ ಭಟ್ ನಮ್ಮ ತಂತ್ರಿವರೆಣ್ಯರು ಅವರ ಅವರ ಮಾರ್ಗದರ್ಶನದ ಮೇರೆಗೆ ಭಗವದ್ಗೀತೆ ಪಾರಾಯಣ ಪಠಿಸಲು ಅವರೊಂದು ನಮ್ಮನ್ನು ಉದ್ದೇಶಿಸಿದ್ದಾರೆ. ಅದನ್ನು ನಾವು ನಾವು ಒಂದು ಮಹಿಳಾ ತಂಡ ಅವರ.